ಇವತ್ತಿನ ದಿವಸ ಹುಣಸೂರು ಗ್ರಾಮದ ಸಮೀಪದಲ್ಲಿರುವಂತಹ ಮೋದೂರು ಗ್ರಾಮದಲ್ಲಿ ಇಂದು ಬಾಲಕರಾದ ನಾವುಗಳು ಅಂದರೆ ಮಲೆ ಮಹದೇಶ್ವರ ಸ್ವಾಮಿ ಕಲಾ ತಂಡ ಕಣಗಾಲು ಆದ ನಾವುಗಳು ಇಂದು ಶನಿ ಪ್ರಭಾವ ಅಥವಾ ರಾಜ ವಿಕ್ರಮ ವಿಜಯ ಎಂಬ ಸುಂದರ ಪೌರಾಣಿಕ ಕಥಾಭಾಗವನ್ನು ಮಾಡುತ್ತಿದ್ದೇವೆ. ಹಾಗಾಗಿ ನಾವು ಹಾಡುವಂತ ಹಾಡುಗಳಲ್ಲಿ ಆಗಲಿ, ನುಡಿಯುವಂತ ನುಡಿಗಳಲ್ಲಿ ಆಗಲಿ ಯಾವ ತಪ್ಪುಗಳು ಬಂದರೂ ಕೂಡ ತಾತ ಮಾತೆಯರಾದ ತಾವೆಲ್ಲರೂ ಮನ್ನಿಸಿ ಕಾಪಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಮೋದೂರು ಗ್ರಾಮದಲ್ಲಿ ವಾಸವಾಗಿರುವಂತ ಎನ್ ಸ್ವಾಮಿ ಮತ್ತು ಸತ್ಯಭಾಮ ರವರ ಕುಟುಂಬದವರು ಆದಂತ ನಂದಿನಿಯವರು ಮತ್ತು ಭಾಸ್ಕರಣ್ಣನವರು ಇಂದು ಸ್ವಾಮಿಯ ಕಥಾಭಾಗವನ್ನು ಏರ್ಪಡಿಸಿರುವುದರಿಂದ ಮನೆಗೆ ಸಿರಿ ಸುಖ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಕೊಟ್ಟು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಇಂದು ನಾವು ಸ್ವಾಮಿಯ ಕಥಾಭಾಗವನ್ನು ಮಾಡೋಣ. ಹಾಗಾಗಿ ಸತೀಶ ಮತ್ತು ರಮ್ಯಾ ರವರು ಕೂಡ ಸ್ವಾಮಿಯ ಕಥೆಗೆ ಇವತ್ತು ನಮ್ಮನ್ನು ಆಹ್ವಾನ ಮಾಡಿ ಇಂದು ನಮ್ಮ ಮನೆಗೆ ಒಂದು ಆ ಭಗವಂತನಿಂದ ನಮಗೆ ಒಂದು ಒಂದು ಶಾಂತಿ ಅನ್ನೋದು ದೊರಕಲಿ ಅಂತ ಇಂದು ಕಥಾಭಾಗವನ್ನು ಮಾಡಿಸ್ತಿದ್ದಾರೆ. ಹಾಗಾಗಿ ಮನೆ ದೇವರಾದಂತ ಸಿದ್ದರಾಮೇಶ್ವರ ಮತ್ತು ಪಿರಿಯಾಪಟ್ಟಣಮ್ಮನವರು ಮನೆಗೆ ಸಿರಿಸುಖ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾವು ಕಥಾಭಾಗವನ್ನು ಪ್ರಾರಂಭ ಮಾಡೋಣ. ಮತ್ತು ಇದೇ ಗ್ರಾಮದಲ್ಲಿ ಅದೇ ಕುಟುಂಬದವರಾದಂತ ಕಾಳೇಗೌಡರು ಮತ್ತು ಜಯಮ್ಮನವರು ಕೂಡ ಇಂದು ಈ ಕುಟುಂಬದವರು ಇಂದು ಸ್ವಾಮಿಯ ಕಥಾಭಾಗವನ್ನು ಏರ್ಪಡಿಸಿರುವ ಕುಟುಂಬದವರಿಗೆ ಆಗಲಿ ಮತ್ತು ಈ ಗ್ರಾಮದಲ್ಲಿ ಒಂದು ಒಂದು ಸಣ್ಣ ಪಾಪದಿಂದಲೂ ಕೂಡ ಈ ನಮ್ಮ ಸ್ವಾಮಿಯ ಕಥಾಭಾಗವನ್ನು ಕೇಳಬೇಕು ಅಂತ ಬಂದಿರೋದ್ರಿಂದ ಇಂದು ಆ ಭಗವಂತನು ಸ್ವಾಮಿಯ ಕಥಾಭಾಗವನ್ನು ಮಾಡಿಸಿದವರಿಗೂ ಮತ್ತು ಸ್ವಾಮಿಯ ಕಥಾಭಾಗವನ್ನು ಮನವಿಟ್ಟು ಕೇಳಿದಂತ ಪ್ರತಿಯೊಬ್ಬರಿಗೂ ಕೂಡ ಸ್ವಾಮಿಯು ಮನೆಗೆ ಒಂದು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಗ್ರಾಮಕ್ಕೆ ಆಗ್ಲಿ ಮನೆಗೆ ಆಗ್ಲಿ ಸ್ವಾಮಿ ಭಗವಂತನು ಒಂದು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಸ್ವಾಮಿಯ ಕಥಾಭಾಗವನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ನಮ್ಮ ಈ ಹುಣಸೂರು ಕಲ್ಕುಣಿಕೆ ಗ್ರಾಮದ ನಮ್ಮ ತಬಲಾ ಮಾಸ್ಟರ್ ಬಸವರಾಜ್ರವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅಂದಿನಿಂದ ಇವತ್ ಇವತ್ತಿನವರೆಗೂ ಕೂಡ ನಿಮ್ಮನ್ನು ಬಿಟ್ಟು ಹೋಗಕ್ಕಿಲ್ಲ ನಾವು ಅಂತ ನಾವು ಯಾವುದೇ ಒಂದು ಇದು ಕರೆದ್ರು ಕೂಡ ನಾವು ನಾವು ನಾಲ್ಕು ಗಂಟೆಗೆ ಬನ್ನಿ ಅಂತಂದ್ರೆ ಅವ್ರು ಬಂದು ಎರಡು ಗಂಟೆಗೆ ನಮ್ಮ ಮನೆ ಹತ್ರ ಇರ್ತಾರೆ. ಹಂಗಾಗಿ ಆ ಭಗವಂತ ಇನ್ನೂ ನಾಲ್ಕು ನಾಲ್ಕಾರು ಹಗಲು ಆ ನಮ್ಮ ತಬಲಾ ಮಾಸ್ಟರ್ಗೆ ಆಯುಸ್ ಕೊಟ್ಟು ನಮ್ಮ ಜೊತೆ ನಮ್ ಜೊತೆ ಬಂದು ಅವರು ನಾಲ್ಕಾರಾಗ್ಲೂ ಭಗವಂತನ ಸೇವೆ ಮಾಡ್ಲಿ ಅಂತ ನಾವು ಕೇಳ್ಕೊತೀವಿ. ಹಾಗಾಗಿ ಆ ಸ್ವಾಮಿ ಭಗವಂತನು ಆ ನಮ್ಮ ತಬಲಾ ಮಾಸ್ಟರ್ ಬಸವರಾಜ್ ಅವರು ಕೂಡ ಒಂದು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀವಿ. ಹಾಗಾಗಿ ಅದೇ ನಮ್ಮ ಕಣಗಾಲು ಗ್ರಾಮದ ನನ್ನ ತಮ್ಮನಾದ ಹರೀಶ್ ರವರು ಕೂಡ ನಾವು ಯಾವುದೇ ಒಂದು ಕತೆ ಮಾಡ್ಬೇಕಾದ್ರೂ ಮುಂದಾಳತ್ವವನ್ನು ವಹಿಸಿ ನಮ್ಮ ಜೊತೆಲಿ ಸ್ವಾಮಿ ಕತೆಗೆ ಒಂದು ನೆರವಾಗಿದ್ದಾರೆ. ಅವ್ರಿಗೂ ಕೂಡ ಭಗವಂತನು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂಡು, ಅದೇ ರೀತಿಯಾಗಿ ನಮ್ಮ ಅಣ್ಣನವರಾದಂತ ಶ್ರೀಧರ್ ಅವರು ಕೂಡ ಈ ನಮ್ಮ ಕಥಾಭಾಗಕ್ಕೆ ಒಂದು ಮುಖ್ಯಸ್ಥರಾಗಿ ಕಥಾಭಾಗವನ್ನು ನೆರವೇರಿಸ್ತಿದ್ದೀವಿ. ಹಾಗಾಗಿ ಅದೇ ರೀತಿಯಾಗಿ ಜಲೇಂದ್ರ ಅವರು ಕೂಡ ರಿದಮ್ ಪ್ಯಾಡ್ ಮಾಸ್ಟರ್ ನಮ್ಮ ಜಲೇಂದ್ರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಯಾವುದೇ ಒಂದು ಹತ್ತು ವರ್ಷದಿಂದ ಕಾರ್ಯಕ್ರಮ ಮಾಡ್ಬೇಕಾದ್ರೂ ನಾನು ಮುಂದಾಗಿ ಮಾಡ್ತೀನಿ ಅಂತ ಬಂದು ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಒಂದು ಭಗವಂತ ಒಳ್ಳೇದ್ ಮಾಡ್ಲಿ. ಅದೇ ರೀತಿಯಾಗಿ ನಮ್ಮ ಮುದ್ರಾನಸಲಿ ಗ್ರಾಮದ ಕೂಡ ಯಾವ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ರಘುರವರು ಬರ್ತಾ ಇದ್ದಾರೆ ಮುದ್ರಾನಸಲಿಯ, ಅವರು ಕೂಡ ಒಂದು ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂಡು ನಾವು ಕಥಾಭಾಗವನ್ನು ಪ್ರಾರಂಭ ಮಾಡದ. ಹಾಗಾಗಿ ಸುಂದರಮೂರ್ತಿ ನಮ್ಮ ಭಾವನವರು ನಮ್ಮ ದೇವಸ್ಥಾನ ಯಾವಾಗ ನಿರ್ಮಾಣ ಮಾಡೋದು ಅವತ್ತಿಂದ ಇವತ್ತವರೆಗೂ ಕೂಡ ನಾವು ಅವರು ಮುಂದಾಳತ್ವವನ್ನು ವಹಿಸಿ ಯಾವುದೇ ಒಂದು ಮಾಡ್ಬೇಕಾದ್ರೂ ನಮ್ಗೆ ಅವರು ಮುಖ್ಯಸ್ಥರಾಗಿದ್ದಾರೆ. ಹಂಗಾಗಿ ಅವ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ನಮ್ಮ ಸ್ವಾಮಿ ಶನೇಶ್ವರನ ಪೂಜಾರಪ್ಪನವರು ನಮ್ಮ ಪಾಪಣ್ಣನವರು, ಆದ್ರೆ ಅವ್ರ ಹೆಸರು ಸುಂದರಮೂರ್ತಿ, ಆದ್ರೆ ನಾವೆಲ್ಲ ಕರೆಯೋದು ಪಾಪಣ್ಣ ಅಂತ. ಹಂಗಾಗಿ ಆ ಭಗವಂತನವ್ರಿಗೆ ಒಳ್ಳೇದ್ ಮಾಡ್ಲಿ. ಹಾಗಾಗಿ ನಮ್ಮ ಬೋರಸಳ್ಳಿ ಗ್ರಾಮದ ನಮ್ಮ ತಂಡಕ್ಕೆ ಹಿರಿತಲೆಗಳು ಅವರು ನಮ್ಮ ಕುಮಾರಣ್ಣನವರು, ಅವ್ರಿಗೂ ಕೂಡ ಭಗವಂತ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾವು ಕೇಳ್ಕೊತಾ ಇದೀವಿ. ಹಾಗಾಗಿ ನಮ್ಮ ನಾಗಣ್ಣವರು ಕೂಡ ನೆರವೇರಿದ್ದಾರೆ ಇವತ್ತು. ಹಾಗಾಗಿ ನಮ್ಮ ಕುಟುಂಬದ ನಮ್ಮ ತಂಡದ ಪ್ರತಿಯೊಬ್ಬರು ಕೂಡ ಇವತ್ತು ನೆರವೇರಿಸಿದ್ದಾರೆ. ಹಾಗಾಗಿ ನಮ್ಮ ಮುದ್ರಾಯ ಸ್ವಾಮಿ ಪೂಜಾರಪ್ಪನವರು, ಮುದ್ರಾನಸಳ್ಳಿ ಗ್ರಾಮದ ಮುದ್ರಾಯ ಸ್ವಾಮಿ ಪೂಜಾರಪ್ಪನವರು ಕೂಡ ಈ ನಮ್ಮ ತಂಡಕ್ಕೆ ಮುಖ್ಯಸ್ಥರಾಗಿದ್ದಾರೆ. ಹಾಗಾಗಿ ಮತ್ತೆ ಇನ್ನೊಬ್ರು ಬಿಟ್ಬಿಟ್ಟೆ ನಮ್ಮ ಟ್ರಸ್ಟ್ನ ಮತ್ತು ನಮ್ಮ ದೇವಸ್ಥಾನದ ಮುಖ್ಯಸ್ಥರಾದಂತ ಬೈರುಸ್ವಾಮಿ ಗುಡ್ಡಪ್ಪನವರು ಎಲ್ಲೋದ್ರು ಕಾಣ್ತಾ ಇಲ್ವಲ್ಲಪ್ಪ, ಅವರು ಪೂಜೆ ಕೂತ್ಬಿಟ್ಟವ್ರೆ, ಹಂಗಾಗಿ ಅವರು ಮಖ ತೋರ್ಸಕ್ಕಾಯ್ತಲ್ಲ. ನಮ್ಮ ಬೈರುಸ್ವಾಮಿ ಗುಡ್ಡಪ್ಪನವರು ಸತೀಶ್ರವರು, ಒದ್ಲಿಮರಮಳ್ಳಿ ಸತೀಶ್ರವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯಸ್ಥರಾಗಿದ್ದಾರೆ. ಹಾಗಾಗಿ ಮತ್ತೆ ಇನ್ನೊಬ್ರು ಅಂತಂದ್ರೆ ನಮ್ಮ ಆಟೋ ವೀರಜ್ ನಾಯ್ಕರು, ಅವರು ಯಾವುದೇ ಒಂದು ಸಣ್ಣ ಪುಟ್ಟ ದೇವಸ್ಥಾನದ ಯಾವುದೇ ಒಂದು ಕಾರ್ಯ ಆಗ್ಲಿ ಯಾವುದೇ ಒಂದಾಗ್ಲಿ ಅವರು ನಮ್ಮ ಜೊತೆಲಿದ್ದು ಇವತ್ತಿನವರೆಗೂ ಕೂಡ ಪ್ರತಿಯೊಂದನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಕೂಡ ಭಗವಂತ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾವು ಇವತ್ತಿನ ಭಾಗದಲ್ಲಿ ಸ್ವಾಮಿಯ ಕಥಾ ಭಾಗವನ್ನು ಪ್ರಾರಂಭ ಮಾಡೋಣ. ಮಲೆ ಮಹದೇಶ್ವರ ಸ್ವಾಮಿ ಮತ್ತು ಶನೇಶ್ವರ ಸ್ವಾಮಿ ಮತ್ತು ಸಿದ್ದರಾಮೇಶ್ವರ ಸ್ವಾಮಿ ಮನೆಗೆ ಒಂದು ಸಿರಿಸುಖ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಇವತ್ತಿನ ಭಾಗದಿಂದ ಇವತ್ತಿನ ಭಾಗದಲ್ಲಿ ಇವತ್ತು ಬುಧವಾರ ಸ್ವಾಮಿಯ ಒಂದು ವಾರದಿಂದ ವಾರದಲ್ಲಿ ಇವತ್ತು ನಾವು ಸ್ವಾಮಿಯ ಕಥಾಭಾಗವನ್ನು ಪ್ರಾರಂಭ ಮಾಡೋಣ.
ಯಾವುದೇ ಒಂದು ತೊಡಕು ನುಡಿಗಳು ಬಂದರೂ ಕೂಡ ತಾವೆಲ್ಲರೂ ಮನ್ನಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂದ್ರೆ ಎಲ್ಲಾ ಕಡೆನೂ ಕೀಬೋರ್ಡ್ ನುಡಿಸೋದು ಬೇರೆ, ಹಾಡಾಡೋದೇ ಬೇರೆ. ಆದ್ರೆ ನಾನು ಕೀಬೋರ್ಡ್ ನುಡಿಸ್ಕೊಂಡು ಹಾಡು ಹಾಡ್ತೀನಿ. ಯಾವುದೇ ಒಂದು ತೊಡಕು ನುಡಿಗಳು ಬಂದರೂ ಕೂಡ ಯಾರು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು, ಮನ್ನಿಸ್ಬೇಕು ಅಂತ ಕೇಳ್ಕೊತಾ ನಾವು ಕಥಾಭಾಗವನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ನಮ್ಮ ಯಾವುದೇ ಕಾರ್ಯಕ್ಕೂ ವಿಘ್ನ ಬರುವಂತ ವಿಘ್ನೇಶ್ವರನನ್ನು ಯಾವುದೇ ಕಾರ್ಯದಲ್ಲೂ ವಿಘ್ನ ಬರದ ರೀತಿ ಕಾಪಾಡಪ್ಪ ಅಂತ ವಿಘ್ನೇಶ್ವರನ ಧ್ಯಾನವನ್ನು ಮಾಡುತ್ತಾ ನಾವು ಕಥಾಭಾಗವನ್ನು ಪ್ರಾರಂಭ ಮಾಡೋಣ. ಗಜಮುಖನೇ ಗೌರಿ ತನಯ ವಿಜಯ ವಿನಾಯಕನೇ ಆ ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ವಿಜಯ ವಿನಾಯಕನೇ. ಅನವರತ ಭಜಿಸುವ ಅನವರತ ಭಜಿಸುವ ಜಗದೊಡೆಯ ಗಣೇಶ ವಿಜಯ ವಿನಾಯಕನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದೊಳೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದೊಳೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನು ಹರಸಿದರೆ ಯಾವ ಕಾರ್ಯಗಳು ವಿಘ್ನವೆಂಬುದಿಲ್ಲ. ನೀನು ಹರಸಿದರೆ ಯಾವ ಕಾರ್ಯಗಳು ವಿಘ್ನವೆಂಬುದಿಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ವಿಜಯ ವಿನಾಯಕನೇ. ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಒಲಿದು ಬರುವೆ. ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಒಲಿದು ಬರುವೆ. ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಪ್ರೇಮದಿಂದ ನೆನೆದವರ ಮನಸ್ಸು ಸ್ಥಿರವಾಗಿ ಎಂದು ಇರುವೆ. ಪ್ರೇಮದಿಂದ ನೆನೆದವರ ಮನಸ್ಸು ಸ್ಥಿರವಾಗಿ ಎಂದು ಇರುವೆ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ವಿಜಯ ವಿನಾಯಕನೇ.
ಕಡಿಮೆ ಆರು ಕಡಿಮೆ ಆಗಿದೆ ನೋಡಿ.
ಜಯ ಶನಿದೇವರ ಪಾದಕ್ಕೆ ಗೋವಿಂದ, ಭಗವಾನ್ ಶನಿ ಪುರುಷನ ಪಾದಕ್ಕೆ ಗೋವಿಂದ, ಮಲೆ ಮಹದೇಶ್ವರ ಪಾದಕ್ಕೆ ಗೋವಿಂದ, ಆಂಜನೇಯ ವರದ ಗೋವಿಂದ.